Hi hello friends, welcome to Kisa channel. ಇವತ್ತು ಬೂಯಿನ ದೊಡ್ಡಿಲಿ ಒಳ್ಳೆ ಫ್ರೆಶ್ ಫಿಶ್ ಬಂದಿತ್ತು. ಸೊ ಹಾಗಾಗಿ ಮನೇಲಿ ತರ್ತೀನಿ ಅಂದ್ಬಿಟ್ಟು ತಂದಿದ್ರು. ತುಂಬಾ ಚೆನ್ನಾಗಿತ್ತು ಫಿಶ್ ಕೂಡ. ಇಲ್ಲಿ ಯಲಗೂರು ಹತ್ರ ಬೂಯಿನ ದೊಡ್ಡಿ ಅಂತಿದೆ, ಅಲ್ಲಿ ಫ್ರೆಶ್ಶಾಗಿ ಫಿಶ್ ಸಿಗ್ತಾನೆ ಇರುತ್ತೆ. ಅಲ್ಲೇ ಪಕ್ಕದಲ್ಲಿ ಹೊಳೆ ಇರೋದ್ರಿಂದ ಅಲ್ಲೇ ಹಿಡಿದು ಅಲ್ಲೇ ಮಾರ್ತಾರೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿತ್ತು. ಇದನ್ನು ತವಾ ಫ್ರೈ ಹಾಗೆ ತಂಬುಳಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ತವಾ ಫ್ರೈಗೆ ಫಸ್ಟು ಕಲಸಿಟ್ಬಿಡ್ತೀನಿ, ಯಾಕಂದರೆ ಒನ್ ಅವರ್ ಮ್ಯಾರಿನೇಟ್ ಮಾಡಬೇಕಲ್ವ. ಸೊ ಹಾಗಾಗಿ ಕಲಸಿಟ್ಬಿಡ್ತೀನಿ. ಇಲ್ಲೊಂದು ತಟ್ಟೆ ತೊಗೊಂಡಿದ್ದೀನಿ. ತಟ್ಟೆಗೆ ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೀ ಸ್ಪೂನಷ್ಟು ಮೈದಾ ಹಿಟ್ಟು, ಮೈದಾ ಹಿಟ್ಟನ್ನ ಸ್ವಲ್ಪನೇ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ red chilli powder, chilli powder ಜಾಸ್ತಿನೇ ಹಾಕಿ. ಈ ಫಿಶ್ಗೆ ಹುಳಿ, ಉಪ್ಪು, ಖಾರ ಜಾಸ್ತಿನೇ ಇರಬೇಕು. ಸೊ ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ ಸ್ವಲ್ಪ ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಇದಕ್ಕೆ ಒಂದು ನಿಂಬೆಹಣ್ಣು ಹಾಕೋತಾ ಇದ್ದೀನಿ. ಇಲ್ಲಿ ಒಂದು ಮಾಮೂಲಿ ಮೀಡಿಯಮ್ ಸೈಜ್ ನಿಂಬೆಹಣ್ಣ ರಸನ ಹಾಕೋತಾ ಇದ್ದೀನಿ. ಇಲ್ಲಿ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಇದನ್ನು ಪೇಸ್ಟ್ ಥರ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನೋಡಿಕೊಂಡು ಕಲಿಸ್ತಾ ಬನ್ನಿ. ಇದು ಪೇಸ್ಟ್ ಅದ ಬರುತ್ತೆ, ಅಲ್ಲಿವರೆಗೂ ಕಲಿಸ್ಕೊಳ್ಳಿ. ಇಲ್ಲಿ ಉಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ, ವಿಡಿಯೋ ಸ್ಕಿಪ್ ಆಗಿದೆ. ಉಪ್ಪನ್ನು ಕೂಡ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಇದನ್ನ ನೀಟಾಗಿ ಒಂದು ಸಲ ಕಲಿಸ್ಕೊಳ್ಳಿ. ನೋಡ್ತಿರ್ಬೋದು ಇಲ್ಲಿ ಈ ಥರ ಅದಾದರೆ ಸಾಕು. ಇವಾಗ ಇದಕ್ಕೆ ನಾವೇನು ಆಲ್ರೆಡಿ ತೊಳೆದು ವಾಶ್ ಮಾಡಿಟ್ಕೊಂಡಿದ್ವಿ ಮೀನು, ಅದಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಅಲ್ಲಿ ಕಟ್ಸ್ ಕೂಡ ಹಾಕಿದ್ದಾರೆ ಮೀನಿಗೆ, ನೋಡ್ತಿರ್ಬೋದು ನೀವು. ಆ ಕಟ್ಸ್ ಒಳಗಡೆ ಎಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಒಳಗಡೆ ಕೂಡ ಅಪ್ಲೈ ಮಾಡಿಕೊಂಡು ಇಟ್ಕೊಳ್ಳಿ. ಹಾಗೆ ಇನ್ನೊಂದು ಮೀನಿಗೂ ಕೂಡ ಇದೇ ಥರ ಅಪ್ಲೈ ಮಾಡ್ಕೊಬಿಡ್ತೀನಿ. ನಾವು ಕಲಿಸ್ಕೊಂಡಿರುವಂಥ ಮಸಾಲೆನೇ ನೀಟಾಗಿ ಒಳಗಡೆ ಕೂಡ ಹಾಕಿ, ಇಲ್ಲಾಂದರೆ ಮೇಲ್ಗಡೆ ಚೆನ್ನಾಗಿರುತ್ತೆ, ಒಳಗಡೆ ಸಪ್ಪೆ ಸಪ್ಪೆ ಥರ ಇರುತ್ತೆ. ಸೊ ಈ ಫಿಶ್ಗೆ ಉಪ್ಪು ಖಾರ ಸ್ವಲ್ಪ ಜಾಸ್ತಿನೇ ಹಾಕಿ. ಇವಾಗ ನೋಡ್ತಿರ್ಬೋದು ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವಾಗ ಒನ್ ಅವರ್ ಇದನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬರ್ತೀನಿ, ಒನ್ ಅವರ್ ಮ್ಯಾರಿನೇಟ್ ಮಾಡೋಕ್ಕೋಸ್ಕರ ಅಷ್ಟೇ. ಇವಾಗ ಇಲ್ಲಿ ಸಣ್ಣ ರವೆ, ಅಂದರೆ ಸೂಜಿ ರವೆ ಅಂತ ಏನು ಹೇಳ್ತಾರೆ ಅದನ್ನು ತೊಗೊಂಡಿದ್ದೀನಿ. ಈಗ ಒನ್ ಅವರ್ ಆಗಿದೆ, ಫಿಶ್ ಕೂಡ ಫ್ರಿಜ್ಜಿಂದ ತೆಗ್ದಿದ್ದೀನಿ, ನೋಡ್ತಿರ್ಬೋದು ನೀವು. ಇನ್ನು ಇದನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಗ್ಯಾಸ್ ಸ್ಟವ್ ಮೇಲೆ ತವಾ ಇಟ್ಟಿದ್ದೀನಿ. ಆ ತವಕ್ಕೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಆಯಿಲ್ನ ಕೂಡ ಹಾಕಿದ್ದೀನಿ. ನೀವು ಬೇಕಾದರೆ ಡೀಪ್ ಫ್ರೈ ಮಾಡ್ತೀನಿ ಅಂದರೆ ಕಡಾಯಿಲಿ ಎಣ್ಣೆನ ಜಾಸ್ತಿ ಹಾಕಿ ಡೀಪ್ ಫ್ರೈ ಕೂಡ ಮಾಡ್ಕೋಬೋದು. ಈ ಫಿಶ್ನ ಒಂದ್ಸಲ ರೋಲ್ ಮಾಡಿದರೆ ಆಯಿತು. ಒಂದ್ಸಲ ನೀಟಾಗಿ ರವೆ ಎಲ್ಲ ಎಲ್ಲಿ ಸ್ಪೇಸ್ ಇರುತ್ತೆ ಅಲ್ಲೆಲ್ಲ ರವೆನ ಕೈಯಲ್ಲಿ ಉದುರಿಸ್ತಾ ಬನ್ನಿ, ಚೆನ್ನಾಗಿ ಕೋಟಿಂಗ್ ಆಗುತ್ತೆ. ಇವಾಗ ನೋಡ್ತಿರ್ಬೋದು ನಾನು ಯಾವ ಥರ ಹಾಕಿದ್ದೀನಿ ಅಂತ. ಇವಾಗ ಏನಿಲ್ಲ, ಜಸ್ಟ್ ಅದನ್ನ ಎತ್ತಿ ತವದ ಮೇಲೆ ಹಾಕೋದಷ್ಟೇ. ಎಣ್ಣೆ ನೀವು ಐದರಿಂದ ಆರು ಟೇಬಲ್ ಸ್ಪೂನ್ ಹಾಕಲೇಬೇಕಾಗುತ್ತೆ, ಯಾಕಂದರೆ ಎಣ್ಣೆಲೇ ಇದು ಬೇಯಬೇಕು. ಸೊ ಹಾಗಾಗಿ ಈ ಥರ ಎಣ್ಣೆ ಹಾಕ್ಕೊಂಡು ಇದನ್ನ ನೀಟಾಗಿ ಹಾಕ್ತಾಯಿದ್ದೀನಿ. ಇನ್ನೊಂದು ಕೂಡ ಫಿಶ್ ಹಾಕ್ಕೊಂಡಿದ್ದೀನಿ, ಅದ್ರ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ, ನೋಡ್ತಿರ್ಬೋದು ನೀವು ಬೇಕಾದರೆ. ಹಾಕ್ಕೊಂಡು ಇದನ್ನ ಎರಡೂ ಕಡೆ ಮೂರು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಆಗುತ್ತೆ. ಫಿಶ್ ಬೇಗನೆ ಬೇಯುತ್ತೆ, ಜಾಸ್ತಿ ಟೈಮ್ ಕೂಡ ಹಿಡಿಯಲ್ಲ. ನಾನಿಲ್ಲಿ ಎರಡೇ ಫಿಶ್ ತವಾ ಫ್ರೈ ಮಾಡಿದ್ದು, ಇನ್ನು ಉಳಿದಿದ್ದ ಫಿಶ್ ಎಲ್ಲನೂ ತಂಬುಳಿ ಅಂತ ಏನು ಹೇಳ್ತಾರೆ, ಮೀನು ತಂಬುಳಿ ಆ ಥರ ಮಾಡಿದ್ದೆ.
ಈಗ ನೋಡಿ ತಿರುವಾಕ್ತಾ ಇದ್ದೀನಿ ನಾನು. ಒಂದು ಸೈಡ್ ಬೆಂದಿದೆ. ಸೊ ಇವಾಗ ತಿರುವಾಕೋತಾ ಇದ್ದೀನಿ. ತಿರುವಾಕಬೇಕಾದ್ರೆ ಹುಷಾರಾಗಿ ತಿರುವಾಕಿ, ಯಾಕಂದರೆ ಎಣ್ಣೆ ಸಿಡಿತಾ ಇರುತ್ತೆ. ರವೆ ಹಾಕಿರೋದ್ರಿಂದ ಎಣ್ಣೆ ಸಿಡಿತಾ ಇರುತ್ತೆ. ನೋಡಿಕೊಂಡು ನಿಧಾನಕ್ಕೆ ದಬಾಕಿ. ಇಲ್ಲ ಎರಡು ರೊಟ್ಟಿ ಎಲೆ ಸಹಾಯದಿಂದ ನೀವು ಕೂಡ ದಬಾಕ್ಬೋದು. ನೋಡ್ತಿರ್ಬೋದು ಯಾವ ಥರ ಬೆಂದಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಗ್ಚಾಕಿದ ಮೇಲೆ ಆ ಕಡೆ ಕೂಡ ಎರಡರಿಂದ ಮೂರು ನಿಮಿಷ ಬೇಯಿಸಿದ್ರೆ ಆಯಿತು. ಇವಾಗ ನೋಡ್ತಿರ್ಬೋದು ಯಾವ ಥರ ಬೆಂದಿದೆ ಅಂತ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ನೋಡ್ತಿರ್ಬೋದು ನೀವು ಯಾವ ಥರ ಚೆನ್ನಾಗಿ ಬೆಂದಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಮೊದಲು ಸಲ ಫ್ರೈ ಮಾಡೋರು ಕೂಡ ಆರಾಮಾಗಿ ಮಾಡ್ಬೋದು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಇದ್ರ ಮೇಲ್ಗಡೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಈರುಳ್ಳಿ ಜೊತೆ ತಿಂತಾಯಿದ್ರೆ ರುಚಿ ಮಾತ್ರ ಹೇಳೋಂಗೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಗ್ರೀನ್ ಚಟ್ನಿ ಜೊತೆ ತಿನ್ನಿ, ಇಲ್ಲಾಂದರೆ ಹಾಗೆ ಕೂಡ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching.